ಗೆಳೆಯರೇ, ಎಲ್ಲರಿಗೂ ಸಲಾಮ್, ನಮಸ್ತೆ. ನಾನು ನಿಮ್ಮ ರಫೀಕ್ ಸೌದಾಗರ್. ನಿಮಗೆಲ್ಲರಿಗೂ Nursing Views Kannada YouTube ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಚಾರ 2024-25ನೇ ಸಾಲಿನ ವರ್ಗಾವಣೆಗಳ ವೇಳಾಪಟ್ಟಿಯ ಕುರಿತು. ಸೊ ಸ್ನೇಹಿತರೆ, ಇಷ್ಟೆಲ್ಲ ದಿವಸಗಳಿಂದ ನಾವು ವರ್ಗಾವಣೆ ಆಗುತ್ತೆ, ಕೌನ್ಸ್ಲಿಂಗ್ ಮುಖಾಂತರ ಆಗುತ್ತೆ, ಆಮೇಲೆ ಕೌನ್ಸ್ಲಿಂಗ್ ಯಾವತ್ತಿದೆ, ಡೇಟ್ ಎಕ್ಸ್ಟೆಂಡ್ ಆಗಿದೆ, ಪೋಸ್ಟ್ಪೋಂಡ್ ಆಗಿದೆ ಅನ್ನೋದರ ಬಗ್ಗೆ ಚರ್ಚೆ ಮಾಡಿದ್ವಿ ಸ್ನೇಹಿತರೆ. ಆದರೆ ಇವಾಗ ಸರ್ಕಾರದ ಸರ್ಕ್ಯುಲರ್ ಬಂದಿದೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯದಿಂದ. ಏನಂತಂದರೆ, ಸಾಲಿನ ವರ್ಗಾವಣೆ ವೇಳಾಪಟ್ಟಿ, ಯಾವ ರೀತಿ ಫಾರ್ಮ್ ಸಬ್ಮಿಷನ್ ಇರುತ್ತೆ, ಯಾವ ರೀತಿ ಯಾವಾಗ ಕೌನ್ಸ್ಲಿಂಗ್ ಇರುತ್ತೆ, ಯಾವ ಯಾವ ಮಾನದಂಡಗಳನ್ನು ಉಪಯೋಗ ಮಾಡಿ ಈ ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಪೂರ್ಣಗೊಳ್ಳುತ್ತೆ ಅನ್ನೋದರ ಬಗ್ಗೆ ಸವಿಸ್ತಾರವಾಗಿ ಡೀಟೇಲ್ ಆಗಿ ಈ ಒಂದು ಸರ್ಕ್ಯುಲರಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಏನಿದೆ ಈ ಸರ್ಕ್ಯುಲರ್. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯ, ಆರೋಗ್ಯ ಸೌಧ, 5ನೇ ಮಹಡಿ, ಮಾಗಡಿ ರಸ್ತೆ, ಕುಷ್ಠರೋಗ ಆಸ್ಪತ್ರೆ ಆವರಣ, ಬೆಂಗಳೂರು 23. ದಿನಾಂಕ 11/7/2024ರಂದು ಈ ಒಂದು ಸರ್ಕ್ಯುಲರ್ ಹೊರಬಂದಿದೆ ಸ್ನೇಹಿತರೆ. ಸರ್ಕಾರದ ಸುತ್ತೋಲೆ: 2024-25ನೇ ಸಾಲಿನ ವರ್ಗಾವಣೆಯನ್ನು ಉಲ್ಲೇಖಿತ ಸರ್ಕಾರದ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿ ವರ್ಗಾವಣೆ ನಿಯಂತ್ರಣ ಕಾಯ್ದೆ 2011 ಹಾಗೂ ಕಾಲಕಾಲಕ್ಕೆ ಹೊರಡಿಸಲಾದ ತಿದ್ದುಪಡಿ ಕಾಯ್ದೆಯಡಿ ಹಾಗೂ ಈ ಕಾಯ್ದೆಯಡಿ ರಚಿಸಲಾಗಿರುವ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಷರತ್ತಿಗೊಳಪಡಿಸಿ ದಿನಾಂಕ 31/7/2024ರ ಒಳಗಾಗಿ ಪೂರ್ಣಗೊಳಿಸಲು ಸರ್ಕಾರ ಸಮ್ಮತಿ ನೀಡಲಾಗಿದೆ. ಆಮೇಲೆ 2024-25ನೇ ಸಾಲಿನ ಸರ್ಕಾರಿ ವರ್ಗಾವಣೆ ಪ್ರಕ್ರಿಯೆಯನ್ನು ಸಮಾಲೋಚನೆ ಮೂಲಕ ವರ್ಗಾವಣೆ ಕಾಯ್ದೆ ಮತ್ತು ನಿಯಮ 2011 ಹಾಗೂ ತಿದ್ದುಪಡಿ ನಿಯಮಗಳನ್ವಯ ಕೈಗೊಳ್ಳಲು ಅಗತ್ಯ ಮಾಹಿತಿ ಕ್ರೋಢೀಕರಿಸುವ ಹಾಗೂ ಪರಿಶೀಲನಾ ಕಾರ್ಯ ಕೈಗೊಳ್ಳಲು ವರ್ಗಾವಣಾ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಸದರಿ ವರ್ಗಾವಣೆ ಅರ್ಜಿಗಳನ್ನು ಕ್ರೋಢೀಕರಿಸಲು ಸಾಧ್ಯವಾಗದೇ ಇರುವುದರಿಂದ ಹಾಗೂ 2024ನೇ ಸಾಲಿನಲ್ಲಿ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದ್ದುದರಿಂದ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರನ್ನು ಚುನಾವಣಾ ಕಾರ್ಯಕ್ಕೆ ನಿಯೋಜಿಸಿದ್ದರಿಂದ ಅಧೀನ ಸಂಸ್ಥೆಗಳಿಂದ ಯಾವುದೇ ರೀತಿಯ ಮಾಹಿತಿಗಳನ್ನು ಕ್ರೋಢೀಕರಿಸಲು ಸಾಧ್ಯವಾಗಿರುವುದಿಲ್ಲ. ಅಂತಂದರೆ ಇನ್ನು ದಿನಾಂಕ 31/7/2024ರ ಒಳಗಾಗಿ ಈ ಒಂದು ಕೌನ್ಸ್ಲಿಂಗ್ ಪ್ರಕ್ರಿಯೆ ಮುಗಿಬೇಕು, ಟ್ರಾನ್ಸ್ಫರ್ ಕಾರ್ಯಗಳನ್ನು ಕೂಡಲೇ ಕಂಪ್ಲೀಟ್ ಮಾಡಬೇಕೆನ್ನುವಂಥ ಒಂದು ಸುತ್ತೋಲೆ ಬಂದಿತ್ತು ಸ್ನೇಹಿತರೆ. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಆಮೇಲೆ ಸಾರ್ವಜನಿಕ ಚುನಾವಣೆ, ಲೋಕಸಭೆಯ ಚುನಾವಣೆ ಇರುವುದರಿಂದ ಹತ್ತು ಹಲವಾರು ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಚುನಾವಣೆ ಪ್ರಕ್ರಿಯೆಯಲ್ಲಿ ಕಾರ್ಯನಿರ್ವಹಿಸುವುದರಿಂದ ಅದನ್ನು ಕಂಪ್ಲೀಟ್ ಆಗಲಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆದುದರಿಂದ 2024 ಆಗಸ್ಟ್ 31ರವರೆಗೆ ಕೌನ್ಸಿಲಿಂಗ್ ವರ್ಗಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಸಮಯಾವಕಾಶ ಬೇಕಾಗಿರುವುದರಿಂದ ಕಾಲಾವಕಾಶವನ್ನು ವಿಸ್ತರಣೆ ಮಾಡಿ ಅನುಮತಿ ನೀಡಬೇಕೆಂದು ಉಲ್ಲೇಖ 2 ಪತ್ರ ದಿನಾಂಕ 9/7/2024ರಂದು ಸರ್ಕಾರದಿಂದ ಅನುಮತಿ ನೀಡಿದೆ. ಅದರನ್ವಯ ಕೌನ್ಸಿಲಿಂಗ್ ವರ್ಗಾವಣೆ ಪರಿಷ್ಕೃತ ವೇಳಾಪಟ್ಟಿಯನ್ನು ಈ ಕೆಳಕಂಡಂತೆ ನಿಗದಿಪಡಿಸಲಾಗಿದೆ. ಅಂದರೆ ಸರ್ಕಾರದ ವತಿಯಿಂದ ಒಂದು ಅನುಮತಿ ಪಡೆದು ಆಗಸ್ಟ್ 31, 2024ರವರೆಗೆ, ಅಂದರೆ ಒಂದು ಮಂತು ಎಕ್ಸ್ಟೆಂಡ್ ಮಾಡಿಕೊಂಡು ಈ ಪ್ರಕ್ರಿಯೆಯನ್ನು ಮುಂದುವರಿಸಲಾಗುವುದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂತಂದರೆ ಈ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿದು ಯಾವ ರೀತಿ ನಾವು ಡಾಕ್ಯುಮೆಂಟೇಷನ್ ಏನೇನು ಇರಬೇಕು ಅದರ ಬಗ್ಗೆ ಸವಿವರಗಳು ಇಲ್ಲಿದೆ. ನಮೂನೆ 1, 2024-25ನೇ ಸಾಲಿನಲ್ಲಿ ವರ್ಗಾವಣೆ ಕಾಯಿದೆ ಮತ್ತು ನಿಯಮ 7(1)(a) ರನ್ವಯ 4ನೇ ಪ್ರಕರಣ (2ನೇ ಮತ್ತು 3ನೇ ಉಪ ಪ್ರಕರಣದ 4(1) ರಂತೆ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳ ಕಡ್ಡಾಯ ಗ್ರಾಮೀಣ ಸೇವಾ ಮತ್ತು ನಿಯಮ 5ನೆಯ ಪ್ರಕರಣದ 2ನೇ ಉಪಪ್ರಕರಣದ ಮೇರೆಗೆ mismatch in posting of specialist ಅಧಿಕಾರಿಗಳ ಮಾಹಿತಿಯನ್ನು ಸಲ್ಲಿಸುವ ವರ್ಗಾವಣೆಯ ವೇಳಾಪಟ್ಟಿಯನ್ನು ಈ ಕೆಳಕಂಡ ದಿನಾಂಕಗಳಿಗೆ ನಿಗದಿಪಡಿಸಲಾಗಿದೆ. ಬನ್ನಿ ನೋಡೋಣ ಯಾವ್ಯಾವ ಡೇಟಲ್ಲಿ ಏನೇನಿದೆ, ಯಾವ ರೀತಿ ನಾವು ಇದು ಮಾಡಬೇಕು. ರೂರಲ್ ಸರ್ವೀಸು ಬಗ್ಗೆ ಸಹವಿಸ್ತಾರಗಳನ್ನು ಇಲ್ಲಿ ಕೊಡಲಾಗಿದೆ ಸ್ನೇಹಿತರೆ. ಕ್ರಮ ಸಂಖ್ಯೆ 1, ವರ್ಗಾವಣೆ ಅಧಿಸೂಚನೆ ಅಥವಾ ಸುತ್ತೋಲೆಯನ್ನು ಹೊರಡಿಸುವ ದಿನಾಂಕ 15/6/2024. ವರ್ಗಾವಣೆಯ ಅಧಿಸೂಚನೆ ಹೊರಡಿಸುವ ದಿನಾಂಕ 15/6/2024. ಕ್ರಮ ಸಂಖ್ಯೆ 2ರಲ್ಲಿ ವರ್ಗಾವಣೆ ಕಾಯಿದೆ ಮತ್ತು ನಿಯಮ 4(1)ರಂತೆ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳು ಕಡ್ಡಾಯ ಗ್ರಾಮೀಣ ಸೇವೆ ಮತ್ತು 5ರಂತೆ mismatch in posting of specialist ಅಧಿಕಾರಿ ನೌಕರರ ಮಾಹಿತಿಯನ್ನು ಸಲ್ಲಿಸುವ ಅವಧಿ 5 ದಿನಗಳ ಕಾಲಾವಕಾಶ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಅಥವಾ ಶಸ್ತ್ರಚಿಕಿತ್ಸಕರುಗಳು, ನಿಯಂತ್ರಣಾಧಿಕಾರಿಗಳು ತಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ಯಲ್ಲಿನ ಎಲ್ಲ ವೃಂದವಾರು ವೃಂದ ಮತ್ತು ನೇಮಕಾತಿ ನಿಯಮದನ್ವಯ ವೈದ್ಯರು ನೌಕರರ ಮಾಹಿತಿಯನ್ನು ಹಾಗೂ ತಮ್ಮ ಜಿಲ್ಲೆಯ ಎಲ್ಲ ವೃಂದವಾರು ಖಾಲಿ ಹುದ್ದೆಗಳ ಮಾಹಿತಿಯನ್ನು ದೃಢೀಕರಿಸಿ ಆಯುಕ್ತಾಲಯ ನಿರ್ದೇಶನಾಲಯಕ್ಕೆ ಕಳುಹಿಸಲು ನಿಗದಿಪಡಿಸಲಾದ ಕೊನೆಯ ದಿನಾಂಕ 19/6/2024. ಅಂದರೆ ವರ್ಗಾವಣೆ ಕಾಯಿದೆ ಮತ್ತು ನಿಯಮ ಈ ಅನ್ವಯ ಯಾರು ಗ್ರಾಮೀಣ ಸೇವೆ ಸಲ್ಲಿಸ್ತಾ ಇದ್ದಾರೆ, ವೈದ್ಯಾಧಿಕಾರಿಗಳಾಗಲಿ ಅಥವಾ ಈ ಇತರ ಸಿಬ್ಬಂದಿ ವರ್ಗದವರಾಗಲಿ, ಅವರ ಬಗ್ಗೆ ಸವಿಸ್ತಾರವಾಗಿ ಆಯಾ ಜಿಲ್ಲೆಗಳ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಲಿ ಅಥವಾ ಶಸ್ತ್ರಚಿಕಿತ್ಸಕರುಗಳಾಗಲಿ, ನಿಯಂತ್ರಣ ಅಧಿಕಾರಿಗಳಾಗಲಿ, ಅವರ ವ್ಯಾಪ್ತಿಯಲ್ಲಿ ಬರುವಂಥ ವೃಂದ ಮತ್ತು ನೇಮಕಾತಿ ನಿಯಮ ಅನ್ವಯ ವೈದ್ಯರು, ನೌಕರರು ಮಾಹಿತಿ ಯನ್ನು ಜಿಲ್ಲೆಯ ಎಲ್ಲ ವೃಂದವಾರು ಖಾಲಿ ಹುದ್ದೆಗಳ ಮಾಹಿತಿಯನ್ನು ದೃಢೀಕರಿಸಿ ಆಯುಕ್ತಾಲಯಕ್ಕೆ ಕಳುಹಿಸಲಾಗುವುದು. ಅಂತಂದರೆ ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದ್ದಾವೆ ಅದರ ಸವಿವರವನ್ನು ದಿನಾಂಕ 19/6/2024ರ ಒಳಗಾಗಿ ಆ ನಿರ್ದೇಶನಾಲಯಕ್ಕೆ ಕಳುಹಿಸಿಕೊಳ್ಳಲು ನಿಗದಿಪಡಿಸಲಾದ ಕೊನೆಯ ದಿನಾಂಕವಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಕ್ರಮ ಸಂಖ್ಯೆ 3ರಲ್ಲಿ ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ಸ್ವೀಕೃತಗೊಂಡ ಮಾಹಿತಿಯನ್ನು ಪರಿಶೀಲಿಸಿ ತಾತ್ಕಾಲಿಕ ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಕಟಿಸುವ ದಿನಾಂಕ. ಅಂತಂದರೆ ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದ್ದಾವೆ, ಅವು ಯಾವ್ಯಾವ ರೀತಿ ಇದ್ದಾವೆ, ಏನೇನಿಲ್ಲ, ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಖಾಲಿ ಇದೆ ಅನ್ನೋದರ ಬಗ್ಗೆ ಪರಿಶೀಲನೆ ಮಾಡಿ ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ ಅಂದರೆ 25/6/2024ರಂದು ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸ್ತಾರೆ ಸ್ನೇಹಿತರೆ. ತದನಂತರ ಕ್ರಮ ಸಂಖ್ಯೆ 4ರಲ್ಲಿ ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಅಧಿಕಾರಿ ನೌಕರರಿಗೆ 7 ದಿನಗಳ ಕಾಲಾವಕಾಶ ಇರುತ್ತೆ. 1/7/2024ರಂದು ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಅಧಿಕಾರಿ ಅಥವಾ ನೌಕರರಿಗೆ 7 ದಿನಗಳ ಕಾಲಾವಕಾಶ. ಇದರಲ್ಲಿ ಏನಾದರೂ ಅಬ್ಜೆಕ್ಷನ್ ಇದ್ದರೆ ವಿದಿನ್ 7 ಡೇಸ್ ಒಳಗಾಗಿ ನಾವು ಅಬ್ಜೆಕ್ಷನ್ ಸಲ್ಲಿಸುವಂಥ ಮಾತನ್ನು ಈ ಕ್ರಮ ಸಂಖ್ಯೆ 4ರ ಪಾಯಿಂಟಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಕ್ರಮ ಸಂಖ್ಯೆ 5, ಆಯುಕ್ತಾಲಯ ಅಥವಾ ನಿರ್ದೇಶನಾಲಯದಲ್ಲಿ ತಾತ್ಕಾಲಿಕ ಪಟ್ಟಿಗೆ ಬಂದ ಆಕ್ಷೇಪಣೆ ಸರಿಪಡಿಸಿ ಅರ್ಹ ವರ್ಗಾವಣೆ ಅರ್ಜಿಗಳ ಅಂತಿಮ ಆದ್ಯತೆ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಅಂದರೆ ಬಂದಂಥ ಅರ್ಜಿಗಳನ್ನು ಏನು ಅಬ್ಜೆಕ್ಷನ್ ಇದೆ ಅಥವಾ ಇಲ್ಲ ಅದರ ಬಗ್ಗೆ ಸರಿಪಡಿಸಿ ಪ್ರಕಟಿಸುವ ದಿನಾಂಕ 13/7/2024ರಂದು ಪೂರ್ಣಗೊಳ್ಳುತ್ತದೆ. ಅಂದರೆ ಆ ದಿವಸ ಎಷ್ಟು ಜನ ಎಲಿಜಿಬಲ್ ಇದ್ದಾರೆ, ಯಾರು ಸೇವೆ ಸಲ್ಲಿಸಿದ್ದಾರೆ, ಆಮೇಲೆ ಎಲ್ಲೆಲ್ಲಿ ವೇಕೆನ್ಸೀಸ್ಗಳಿದ್ದಾವೆ ಅದರ ಸವಿವರವನ್ನು 13/7/2024ರ ಒಳಗೆ ಪ್ರಕಟಿಸಲಾಗುವುದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಕ್ರಮ ಸಂಖ್ಯೆ 6, ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ಅಂತಿಮ ಪಟ್ಟಿಯಂತೆ ವೃಂದವಾರು ಸಮಾಲೋಚನೆಯನ್ನು ಪ್ರಾರಂಭಿಸುವುದು. ಅಂತಂದರೆ ಅಂತಿಮ ಪಟ್ಟಿ ಬಂದ ಮೇಲೆ ವೃಂದವಾರು ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಡರ್ಸ್ ಇದ್ದಾರೆ, ಅವರವರ ಅವರವರ ಸಮಾಲೋಚನೆ ಅಂದರೆ ಕೌನ್ಸ್ಲಿಂಗನ್ನು ಪ್ರಾರಂಭಿಸಲಾಗುವುದು ಅಂತಂದರೆ 16/7/2024ರಂದು. ಆಮೇಲೆ ನಮೂನೆ 2ರಲ್ಲಿ ಏನಿದೆ ನೋಡೋಣ ಸ್ನೇಹಿತರೆ. 2024-25ನೇ ಸಾಲಿನಲ್ಲಿ ವರ್ಗಾವಣೆ ಕಾಯ್ದೆ ಮತ್ತು ನಿಯಮ 7(1)(b) ರನ್ವಯ 6ನೇ ಪ್ರಕರಣದ 1ನೇ ಪ್ರಕರಣದ ಮೇರೆಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿಗಳ ಸಿಬ್ಬಂದಿಗಳ ಮಾಹಿತಿಯನ್ನು ಸಲ್ಲಿಸುವ ವರ್ಗಾವಣೆಯ ವೇಳಾಪಟ್ಟಿಯನ್ನು ಈ ಕೆಳಕಂಡ ದಿನಾಂಕಗಳಿಗೆ ನಿಗದಿಪಡಿಸಲಾಗಿದೆ. ಅಂದರೆ ಕನಿಷ್ಠ ಸೇವಾವಧಿ ಕಂಪ್ಲೀಟ್ ಆಗಿರಬೇಕು, ಅದರ ಬಗ್ಗೆ ಸವಿವರಗಳನ್ನು ಈ ರೀತಿ ಪ್ರಕಟಿಸುವುದಾಗಿ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾದರೆ ಕ್ರಮ ಸಂಖ್ಯೆ 1ರಲ್ಲಿ ನೋಡೋಣ. ವರ್ಗಾವಣೆ ಅಧಿಸೂಚನೆ ಸುತ್ತೋಲೆಯನ್ನು ಹೊರಡಿಸುವ ದಿನಾಂಕ 15/6/2024. 15/6ರಂದು ವರ್ಗಾವಣೆಯ ಅಧಿಸೂಚನೆಯನ್ನು ಹೊರಡಿಸುವ ದಿನಾಂಕವಾಗಿರುತ್ತೆ ಸ್ನೇಹಿತರೆ. ಕ್ರಮ ಸಂಖ್ಯೆ 2, ವರ್ಗಾವಣೆ ಕಾಯ್ದೆ ಮತ್ತು ನಿಯಮ 6ನೇ ಪ್ರಕರಣ 1ನೇ ಉಪಪ್ರಕರಣದ ಮೇರೆಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿಗಳ ಸಿಬ್ಬಂದಿಗಳ ಮಾಹಿತಿಯನ್ನು ಸಲ್ಲಿಸುವ ದಿನಾಂಕ 12/7/2024. ವರ್ಗಾವಣೆ ಕಾಯ್ದೆ ಮತ್ತು ನಿಯಮ 6ನೇ ಪ್ರಕರಣದ 1ನೇ ಉಪಪ್ರಕರಣದ ಮೇರೆಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿ ಸಿಬ್ಬಂದಿಗಳ ಮಾಹಿತಿ, ಅಂದರೆ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವ ಅಧಿಕಾರಿಗಳು ಆಗಲಿ ಅಥವಾ ಸಿಬ್ಬಂದಿ ವರ್ಗದವರಾಗಲಿ ಅವರ ಕನಿಷ್ಠ ಸೇವಾವಧಿ ಪೂರೈಸಿರುವ ಮಾಹಿತಿಯನ್ನು ಸಲ್ಲಿಸುವ ದಿನಾಂಕ 12/7/2024 ಆಗಿರುತ್ತೆ ಸ್ನೇಹಿತರೆ. ಆಮೇಲೆ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಶಸ್ತ್ರಚಿಕಿತ್ಸಕರುಗಳು, ನಿಯಂತ್ರಣಾಧಿಕಾರಿಗಳು ತಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿನ ಎಲ್ಲ ವೃಂದವಾರು ವೃಂದ ಮತ್ತು ನೇಮಕಾತಿ ನಿಯಮದನ್ವಯ ವೈದ್ಯರು, ನೌಕರರ ಮಾಹಿತಿಯನ್ನು ಹಾಗೂ ತಮ್ಮ ಜಿಲ್ಲೆಯ ಎಲ್ಲ ವೃಂದವಾರು ಖಾಲಿ ಹುದ್ದೆಗಳ ಮಾಹಿತಿಯನ್ನು ದೃಢೀಕರಿಸಿ ಆಯುಕ್ತಾಲಯ ನಿರ್ದೇಶನಾಲಯಕ್ಕೆ ಕಳುಹಿಸಲು ನಿಗದಿಪಡಿಸಲಾದ ದಿನಾಂಕ, ಕೊನೆಯ ದಿನಾಂಕ 12/7/2024ರಂದು. ಅಂದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು, ಶಸ್ತ್ರಚಿಕಿತ್ಸಕರುಗಳು ಅಥವಾ ನಿಯಂತ್ರಣಾಧಿಕಾರಿಗಳು ತಮ್ಮ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಎಲ್ಲ ವೃಂದವಾರು ವೃಂದ ಮತ್ತು ನೇಮಕಾತಿ ನಿಯಮದ ಅನ್ವಯ ವೈದ್ಯರು, ನೌಕರರ ಮಾಹಿತಿಯನ್ನು ಹಾಗೂ ತಮ್ಮ ಜಿಲ್ಲೆಯ ಎಲ್ಲ ವೃಂದವಾರು ಖಾಲಿ ಹುದ್ದೆ, ಎಲ್ಲೆಲ್ಲಿ ಖಾಲಿ ಹುದ್ದೆಗಳಿದ್ದಾವೆ, ಎಷ್ಟಿದ್ದಾವೆ, ಯಾವ ಯಾವ ಪೊಸಿಷನ್ ಎಲ್ಲ ಇದ್ದಾವೆ ಅನ್ನುವಂಥ ಮಾಹಿತಿಯನ್ನು ಸಲ್ಲಿಸುವ ಕೊನೆಯ ದಿನಾಂಕ 12/7/2024 ಇರುತ್ತೆ ಸ್ನೇಹಿತರೆ.
ಆಯುಕ್ತಾಲಯದ ನಿರ್ದೇಶನಾಲಯದಲ್ಲಿ ಸ್ವೀಕೃತಗೊಂಡ ಮಾಹಿತಿಯನ್ನು ಪರಿಶೀಲಿಸಿ ತಾತ್ಕಾಲಿಕ ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಕಟಿಸುವ ದಿನಾಂಕ 18/7/2024. ಅಂದರೆ ಆಯುಕ್ತಾಲಯದಲ್ಲಿ ಸ್ವೀಕೃತಗೊಂಡ ಮಾಹಿತಿಯನ್ನು ಪರಿಶೀಲಿಸಿ ತಾತ್ಕಾಲಿಕ ಪಟ್ಟಿ, ಅಂದರೆ ಬಂದಂಥ ಎಲ್ಲ ಮಾಹಿತಿಯನ್ನು ಪರಿಶೀಲನೆ ಮಾಡಿಕೊಂಡು ತಾತ್ಕಾಲಿಕವಾಗಿ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಕಟಿಸುವ ದಿನಾಂಕ 18/7/2024 ಇರುತ್ತೆ ಸ್ನೇಹಿತರೆ. ಆಮೇಲೆ ಕ್ರಮ ಸಂಖ್ಯೆ 4, ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸುವ ಅಧಿಕಾರಿ ನೌಕರರಿಗೆ 7 ದಿನಗಳ ಕಾಲಾವಕಾಶ ಇರುತ್ತೆ. ಅಂದರೆ ಯಾವುದೇ ಒಂದು ಆಕ್ಷೇಪಣೆ ಇರಲಿ, ಅಧಿಕಾರಿಗಳಾಗಲಿ ಸಿಬ್ಬಂದಿ ವರ್ಗದವರಾಗಲಿ, ಅವರಿಗೆ ಆಕ್ಷೇಪಣೆಯನ್ನು ಸರಿಪಡಿಸಲು 7 ದಿನಗಳ ಕಾಲಾವಕಾಶ. ಅಂದರೆ 25/7/2024ರ ಒಳಗಾಗಿ ನಾವು ಏನಾದರೂ ಆಕ್ಷೇಪಣೆಗಳಿದ್ದರೆ ಸಲ್ಲಿಸಬಹುದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ರಮ ಸಂಖ್ಯೆ 5ರಲ್ಲಿ ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ತಾತ್ಕಾಲಿಕ ಪಟ್ಟಿಗೆ ಬಂದ ಆಕ್ಷೇಪಣೆ ಸರಿಪಡಿಸಿ ಅರ್ಹ ವರ್ಗಾವಣೆ ಅರ್ಜಿಗಳ ಅಂತಿಮ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಆಯುಕ್ತಾಲಯದಲ್ಲಿ ತಾತ್ಕಾಲಿಕ ಪಟ್ಟಿಗೆ ಬಂದ ಆಕ್ಷೇಪಣೆ ಅಂದರೆ ಯಾರಾದರೂ ಅಬ್ಜೆಕ್ಷನ್ ಮಾಡಿದರೆ ಅದನ್ನು ಸರಿಪಡಿಸಿಕೊಂಡು ಪಟ್ಟಿ, ಅಂತಿಮ ಪಟ್ಟಿ ಅಂದರೆ ಫೈನಲ್ ಲಿಸ್ಟನ್ನು ಸಲ್ಲಿಸುವ ದಿನಾಂಕ 29/7/2024 ಇರುತ್ತೆ ಸ್ನೇಹಿತರೆ. ಕ್ರಮ ಸಂಖ್ಯೆ 6ರ ಅನ್ವಯ ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ಅಂತಿಮ ಪಟ್ಟಿಯಂತೆ ವೃಂದವಾರು ಸಮಾಲೋಚನೆಯನ್ನು ಪ್ರಾರಂಭಿಸುವುದು. ಅಂತಂದರೆ ಆಯುಕ್ತಾಲಯ ನಿರ್ದೇಶನಾಲಯ ಬ್ಯಾಂಗ್ಳೂರಲ್ಲಿ ಅಂತಿಮ ಪಟ್ಟಿಯಂತೆ ಅಂದರೆ ಫೈನಲ್ ಲಿಸ್ಟ್ ಪ್ರಕಾರ ವೃಂದವಾರು ಮತ್ತು ಸಮಾಲೋಚನೆ ಪ್ರಾರಂಭಿಸುವುದು. ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಡರು ಡಿಫ್ರೆಂಟ್ ಡಿಫ್ರೆಂಟ್ ಇದಿರುತ್ತೆ. ಎಲ್ಲ ಮುಗಿದ ಮೇಲೆ ಅಂತಿಮ ಪಟ್ಟಿ ಬಂದಿದೆ ಅಂತಂದರೆ ಸಮಾಲೋಚನೆ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡುವುದು 31/7/2024ರಿಂದ 3/8/2024ರವರೆಗೆ ಇರುತ್ತೆ ಸ್ನೇಹಿತರೆ. ಆಮೇಲೆ ನಮೂನೆ 3, ನಮೂನೆ 3ರಲ್ಲಿ ತಿಳಿಸಿರುವ ಹಾಗೆ 2024-25ನೇ ಸಾಲಿನ ಕೋರಿಕೆ ವರ್ಗಾವಣೆ ವೇಳಾಪಟ್ಟಿಯನ್ನು ಈ ಕೆಳಕಂಡ ದಿನಾಂಕಗಳಿಗೆ ನಿಗದಿಪಡಿಸಲಾಗಿದೆ. ಕೋರಿಕೆ on request, transfer on request ವೇಳಾಪಟ್ಟಿ ಇದರಲ್ಲಿದೆ ಸ್ನೇಹಿತರೆ, ನೋಡೋಣ. ವರ್ಗಾವಣೆಯ ಅಧಿಸೂಚನೆ ಸುತ್ತೋಲೆ ಹೊರಡಿಸುವ ದಿನಾಂಕ ಅದೇ ಸೇಮ್ ಇದೆ, 15/6/2024ರಂದು ಸುತ್ತೋಲೆಯನ್ನು ಹೊರಡಿದೆ. ಖಾಲಿ ಹುದ್ದೆಗಳ ಪ್ರಕಟಣೆ 2 ಕ್ರಮ ಸಂಖ್ಯೆ 2ನೇ ಪ್ರಕಾರ ಖಾಲಿ ಹುದ್ದೆಗಳ ಪ್ರಕಟಣೆ 5/8/2024. ಮೂರನೇ ಕ್ರಮ ಸಂಖ್ಯೆಯಲ್ಲಿ ಎಲ್ಲ ಅಧಿಕಾರಿ ನೌಕರರಿಂದ ವರ್ಗಾವಣೆ ಅರ್ಜಿಗಳನ್ನು ಸ್ವೀಕರಿಸುವ ಅವಧಿ 5 ದಿನಗಳ ಕಾಲಾವಕಾಶ ದಿನಾಂಕ. ಇದು ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾರು ರಿಕ್ವೆಸ್ಟ್ ಮಾಡಿಕೊಂಡು ಈ ಒಂದು ವರ್ಗಾವಣೆಗೋಸ್ಕರ ಇದು ಮಾಡ್ತಾ ಇದ್ದಾರೆ, ಅವರಿಗೆ 5 ದಿನಗಳ ಕಾಲಾವಕಾಶ ಇರುತ್ತದೆ. ಅಂದರೆ 6/8/2024ರಿಂದ 12/8/2024ರವರೆಗೆ ಕೋರಿಕೆ ಮೇಲೆ ವರ್ಗಾವಣೆ ಅರ್ಜಿಗಳನ್ನು ಸ್ವೀಕರಿಸುವ ದಿನಗಳು.
ಕ್ರಮ ಸಂಖ್ಯೆ 4, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಶಸ್ತ್ರಚಿಕಿತ್ಸಕರುಗಳು, ನಿಯಂತ್ರಣಾಧಿಕಾರಿಗಳು ತಮ್ಮ ಜಿಲ್ಲೆಗಳಲ್ಲಿನ ಎಲ್ಲ ವೃಂದವಾರು ಅಧಿಕಾರಿ ನೌಕರರಿಂದ ಸ್ವೀಕೃತಗೊಂಡ ವರ್ಗಾವಣೆ ಅರ್ಜಿ ಹಾಗೂ ಜಿಲ್ಲೆಯ ಖಾಲಿ ಹುದ್ದೆಗಳ ಮಾಹಿತಿಯನ್ನು ದೃಢೀಕರಿಸಿ ಆಯುಕ್ತಾಲಯ ನಿರ್ದೇಶನಾಲಯಕ್ಕೆ ಕಳುಹಿಸುವ ನಿಗದಿಪಡಿಸಲಾದ ಕೊನೆಯ ದಿನಾಂಕ 13/8/2024. ಅಂತಂದರೆ ಆಯಾ ಜಿಲ್ಲೆಯ ಶಸ್ತ್ರಚಿಕಿತ್ಸಕರುಗಳಾಗಲಿ ಅಥವಾ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಲಿ ಅಥವಾ ನಿಯಂತ್ರಣಾಧಿಕಾರಿಗಳಾಗಲಿ ತಮ್ಮ ತಮ್ಮ ಜಿಲ್ಲೆಗಳಲ್ಲಿನ ಎಲ್ಲ ವೃಂದಾವರ ಅಧಿಕಾರಿ ನೌಕರರಿಂದ ಸ್ವೀಕೃತಗೊಂಡ ಕೋರಿಕೆ ಅರ್ಜಿಯನ್ನು ಜಿಲ್ಲೆಯ ಖಾಲಿ ಹುದ್ದೆಗಳ ಮಾಹಿತಿ, ಅಂದರೆ ಯಾರು ಈ ಎಂಪ್ಲಾಯೀಸ್ ಇರ್ತಾರೆ ಅಂತಂದರೆ ಅಧಿಕಾರಿಗಳೇ ಆಗಲಿ ಅಥವಾ ಸಿಬ್ಬಂದಿ ವರ್ಗದವರಾಗಲಿ, ಅವರು ಕೋರಿದ್ದಾರೆ ಟ್ರಾನ್ಸ್ಫರ್ ನನಗೆ ಬೇಕು ಅಂತ ಹೇಳಿಬಿಟ್ಟು, ಅದನ್ನು ಆಮೇಲೆ ಅಲ್ಲಿ ಎಷ್ಟು ಖಾಲಿ ಹುದ್ದೆಗಳಿವೆ ಅದನ್ನು ಕಳಿಸುವ ಕೊನೆಯ ದಿನಾಂಕ 13/8/2024 ಆಗಿರುತ್ತೆ ಸ್ನೇಹಿತರೆ. ಕ್ರಮ ಸಂಖ್ಯೆ 5, ಆಯುಕ್ತಾಲಯದ ನಿರ್ದೇಶನಾಲಯದಲ್ಲಿ ಸ್ವೀಕೃತಗೊಂಡ ವರ್ಗಾವಣೆ ಅರ್ಜಿಗಳ ತಾತ್ಕಾಲಿಕ ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಕಟಿಸುವ ದಿನಾಂಕ 6/8/2024. ಆಯುಕ್ತಾಲಯದಲ್ಲಿ ಸ್ವೀಕೃತಿಗೊಂಡ ವರ್ಗಾವಣೆ ಅರ್ಜಿಗಳ ತಾತ್ಕಾಲಿಕ ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಕಟಿಸುವ ದಿನಾಂಕ ಇದಾಗಿದೆ ಸ್ನೇಹಿತರೆ. ಕ್ರಮ ಸಂಖ್ಯೆ 6, ಸದರಿ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಅಧಿಕಾರಿ ನೌಕರರಿಗೆ 7 ದಿನಗಳ ಕಾಲಾವಕಾಶ. ಅಂತಂದರೆ ರೆಡಿಯಾದಂಥ ಪಟ್ಟಿಯಲ್ಲಿ ಏನಾದರೂ ಅಬ್ಜೆಕ್ಷನ್ ಇದ್ದರೆ ಅಬ್ಜೆಕ್ಷನ್ ಸರ್ಕಾರಿ ನೌಕರರಾಗಲಿ ಅಥವಾ ಅಧಿಕಾರಿ ವೃಂದದವರಾಗಲಿ ಆಕ್ಷೇಪಣೆ 7 ದಿವಸದ ಒಳಗಾಗಿ ಸಲ್ಲಿಸಬಹುದು. ಅದು 22/8/2024ರಂದು ಇರುತ್ತೆ ಸ್ನೇಹಿತರೆ. ಆಮೇಲೆ ಕ್ರಮ ಸಂಖ್ಯೆ 7, ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ತಾತ್ಕಾಲಿಕ ಪಟ್ಟಿಗೆ ಬಂದ ಆಕ್ಷೇಪಣೆ ಸರಿಪಡಿಸಿ ಅರ್ಹ ವರ್ಗಾವಣೆ ಅರ್ಜಿಗಳ ಅಂತಿಮ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ 24/8/2024. ಅಂದರೆ ಆಯುಕ್ತಾಲಯದಲ್ಲಿ ತಾತ್ಕಾಲಿಕ ಪಟ್ಟಿಗೆ ಬಂದ ಆಕ್ಷೇಪಣೆ ಸರಿಪಡಿಸಿ ಅರ್ಹ ವರ್ಗಾವಣೆ ಅರ್ಜಿಗಳ ಅಂತಿಮ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಅಬ್ಜೆಕ್ಷನ್ ಇದ್ದರೆ ಯಾವುದಾದರೂ ಅದು ಸರಿಪಡಿಸಿಕೊಂಡು ಅಂತಿಮವಾಗಿ ಒಂದು ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ 24/8/2024ರಾಗಿರುತ್ತೆ ಸ್ನೇಹಿತರೆ. ಕ್ರಮ ಸಂಖ್ಯೆ 8, ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ಅಂತಿಮ ವರ್ಗಾವಣೆಯ ಪಟ್ಟಿಯಂತೆ ವೃಂದವಾರು ಸಮಾಲೋಚನೆಯನ್ನು ಪ್ರಕಟಿಸುವುದು 26/8/2024. ಆಯುಕ್ತಾಲಯದಲ್ಲಿ ಅಂತಿಮ ವರ್ಗಾವಣೆ ಪಟ್ಟಿಯಂತೆ ವೃಂದವಾರು ಸಮಾಲೋಚನೆಯನ್ನು ಪ್ರಾರಂಭಿಸುವುದು. ಅಂದರೆ ಆಯಾ ಕ್ಯಾಡರ್ ಪ್ರಕಾರ ವೃಂದವಾರು ಕೌನ್ಸಿಲಿಂಗ್ ಇದು ಪ್ರಾರಂಭಿಸುವುದು 26/8/2024 ಆಗಿರುತ್ತೆ ಸ್ನೇಹಿತರೆ. ಆಮೇಲೆ ಕ್ರಮ ಸಂಖ್ಯೆ 9, ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ಎಲ್ಲ ವೃಂದಗಳ ಅಧಿಕಾರಿ ನೌಕರರು 2024-25ನೇ ಸಾಲಿನ ಅವಧಿಯ ವರ್ಗಾವಣೆಯನ್ನು ಮುಕ್ತಾಯಗೊಳಿಸುವ ದಿನಾಂಕ. ಅಂತಂದರೆ ಎಲ್ಲ ಕಂಪ್ಲೀಟಾಗಿ ಆಯುಕ್ತಾಲಯದಿಂದ, ನಿರ್ದೇಶನಾಲಯದಿಂದ ಎಲ್ಲ ವೃಂದಗಳ ಅಧಿಕಾರಿ ನೌಕರರ 24-25ನೇ ಸಾಲಿನ ಅವಧಿಯ ವರ್ಗಾವಣೆಯನ್ನು ಮುಕ್ತಾಯಗೊಳಿಸುವ ದಿನಾಂಕ 31/8/2024 ಆಗಿರುತ್ತೆ. ಅಂತಂದರೆ ಈ ಒಂದು ವರ್ಗಾವಣೆ ಪ್ರಾಸೆಸ್ಸು, ಕೌನ್ಸ್ಲಿಂಗು, ಆಮೇಲೆ ಏನಾದರೂ ಅಬ್ಜೆಕ್ಷನ್ಸ್ಗಳಿದ್ದರೆ ಅಬ್ಜೆಕ್ಷನ್ಸು, ಆಮೇಲೆ ಆಯಾ ಜಿಲ್ಲೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಪಟ್ಟಿ, ಇದು ಟೋಟಲ್ ಈ ಬರುವಂಥ 31ನೇ ಆಗಸ್ಟ್ 2024ರ ಒಳಗಾಗಿ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಆಲ್ರೆಡಿ 1 ಮಂತ್ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂತಂದರೆ 31/7/2024ರಲ್ಲಿ ಕಂಪ್ಲೀಟ್ ಆಗಬೇಕೆನ್ನುವಂಥ ಮಾತಿತ್ತು ಸ್ನೇಹಿತರೆ. ಬಟ್ ಅಷ್ಟು ಬೇಗ ಆಗಲ್ಲ ಕಾರಣಾಂತರಗಳಿಂದ. ಅಂತಂದರೆ ಎಲೆಕ್ಷನ್ ಡ್ಯೂಟಿಯಲ್ಲಿ ಬ್ಯುಸಿ ಇದ್ದರು, ಆಮೇಲೆ ಕೆಲವೊಬ್ಬರು ಇದು ಈ ಟೈಮ್ ಕ್ರೋಢೀಕರಣ ಮಾಡಿಕೊಂಡು ಕೊಡಲಿಕ್ಕಾಗಲಿಲ್ಲ ಅಂತಂದರೆ ಅದಕ್ಕೋಸ್ಕರ ಏನು ಒಂದು ತಿಂಗಳ ಕಾಲಾವಕಾಶನೂ ಕೊಟ್ಟಿದ್ದಾರೆ. ಸೊ 31/8/2024ರ ಒಳಗಾಗಿ ಎಲ್ಲ ವರ್ಗಾವಣೆ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಈ ಬಗ್ಗೆ ತಮ್ಮ ವೈಯಕ್ತಿಕ ಗಮನ ಹರಿಸಿ ತಮ್ಮ ತಮ್ಮ ಜಿಲ್ಲೆಗಳಲ್ಲಿನ ವರ್ಗಾವಣೆ ಅರ್ಜಿ ಹಾಗೂ ಖಾಲಿ ಹುದ್ದೆಗಳ ದೃಢೀಕರಿಸಿದ ವೃಂದವಾರು ಭರ್ತಿ ಮಾಡಿದ ಮಾಹಿತಿಯನ್ನು ಮೇಲಿನ 2-3 ನಮೂನೆಗಳಲ್ಲಿ ನಮೂದಿಸಿರುವ ದಿನಾಂಕದ ಒಳಗಾಗಿ ಹಾರ್ಡ್ ಆ್ಯಂಡ್ ಸಾಫ್ಟ್ ಪ್ರತಿ ಮುದ್ದಾಂ ಸಲ್ಲಿಸತಕ್ಕದ್ದು. ಅಂತಂದರೆ ಎಲ್ಲ ಜಿಲ್ಲೆಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಅಥವಾ ಶಸ್ತ್ರಚಿಕಿತ್ಸಕರು ಅಥವಾ ಮೇಲಾಧಿಕಾರಿಗಳು ಯಾರಿದ್ದಾರೆ ಅವರು ವೈಯಕ್ತಿಕವಾಗಿ ಅಂತಂದರೆ ವೈಯಕ್ತಿಕ ಗಮನ ಹರಿಸಿ ತಮ್ಮ ತಮ್ಮ ಜಿಲ್ಲೆಯ ವರ್ಗಾವಣೆ ಅರ್ಜಿ ಹಾಗೂ ಖಾಲಿ ಹುದ್ದೆಗಳ ವಿವರವನ್ನು ವೃಂದಾವಾರು ಭರ್ತಿ ಮಾಡಿದ ಮಾಹಿತಿಯನ್ನು ಮೇಲಿನ 2 ಮತ್ತು 3ನೇ ನಮೂನೆಗಳಲ್ಲಿ ನಮೂನೆ ಪ್ರಕಾರಗಳಲ್ಲಿ ನಮೂದಿಸಿರುವ ದಿನಾಂಕದ ಒಳಗಾಗಿ, ಅಂದರೆ ಯಾವ್ಯಾವ ಡೇಟ್ ಒಳಗಾಗಿ ಹೇಳಿದ್ದಾರೆ, ಆವಾಗ ಹಾರ್ಡ್ ಕಾಪಿ ಆಮೇಲೆ ಸಾಫ್ಟ್ ಪ್ರತಿಯನ್ನು ಮುದ್ದಾಂ ಸಲ್ಲಿಸತಕ್ಕದ್ದು, ತಪ್ಪದೇ ಸಲ್ಲಿಸಬೇಕು. ಅಂದರೆ ಬೈ ಮೇಲ್ ಮುಖಾಂತರ ಆಮೇಲೆ ಬೈ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಸಲ್ಲಿಸಬೇಕೆನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ವರ್ಗಾವಣೆ ಕಾಯ್ದೆ ಮತ್ತು ನಿಯಮ 2011ರನ್ವಯ ಪರಿಶೀಲಿಸಿ ಅರ್ಜಿಗಳನ್ನು ಸಲ್ಲಿಸುವುದು ತಪ್ಪಿದ್ದಲ್ಲಿ ಮಾಹಿತಿ ಸಲ್ಲಿಸದಿರುವ ಹಾಗೂ ತಪ್ಪಾದ ಮಾಹಿತಿ ನೀಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕರುಗಳು ನಿಯಂತ್ರಣಾಧಿಕಾರಿಗಳನ್ನು ನೇರ ಹೊಣೆಗಾರರನ್ನಾಗಿ ಸಂಬಂಧಪಟ್ಟವರ ಮೇಲೆ ನಿಯಮಾನುಸಾರ ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗುವುದು. ಅಂತಂದರೆ ನಾವು ಪ್ರಾಪರಾಗಿ ಯಾರು ಡಾಕ್ಯುಮೆಂಟ್ ಕಳಿಸಲಿಲ್ಲ ಅಂತಂದರೆ ಅವರ ಮೇಲೆ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಎನ್ನುವಂಥ ಮಾತನ್ನು ಈ ಒಂದು ಲೆಟರ್ ಸುತ್ತೋಲೆ ಮುಖಾಂತರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಯುಕ್ತರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು ಇವರಿಗೆ, ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬ್ಯಾಂಗ್ಳೂರು, ನಿರ್ದೇಶಕರು, ವೈದ್ಯಕೀಯ ಶಿಕ್ಷಣ, BMCRI ಕಟ್ಟಡ, ಕೋಟೆ, ಬೆಂಗಳೂರು ಇವರಿಗೆ ಸಲ್ಲಿಸುತ್ತಾ ನಿಮ್ಮ ಅಧೀನಕ್ಕೆ ಒಳಪಡುವ ಎಲ್ಲ ಸ್ವಾಯತ್ತ ಸಂಸ್ಥೆಗಳ ಮಾಹಿತಿಯನ್ನು ಸಲ್ಲಿಸುವುದು. ನಿರ್ದೇಶಕರು, ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ, ಮಾಗಡಿ ರಸ್ತೆ, ಬೆಂಗಳೂರು. ಆಮೇಲೆ ಕ್ರಮ ಸಂಖ್ಯೆ 4, ಮುಖ್ಯ ಆಡಳಿತಾಧಿಕಾರಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು. ಪೂರ್ತಿ ನೋಡು. ಆಮೇಲೆ ವಿಭಾಗೀಯ ಜಂಟಿ ನಿರ್ದೇಶಕರು, ಎಲ್ಲ ವಿಭಾಗ, ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು, ಜಿಲ್ಲಾ ಶಸ್ತ್ರಚಿಕಿತ್ಸಕರುಗಳು, ಜಿಲ್ಲಾ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕರು, KC general ಆಸ್ಪತ್ರೆ, ಜಯನಗರ ಜನರಲ್ ಆಸ್ಪತ್ರೆ, CV Raman general ಆಸ್ಪತ್ರೆ, ಕುಷ್ಠರೋಗ ಆಸ್ಪತ್ರೆ ಮತ್ತು ಇತರ ಆಸ್ಪತ್ರೆಗಳು, ಗಣಕಯಂತ್ರ ವಿಭಾಗ ಇವರಿಗೆ ರವಾನಿಸುತ್ತಾ ಇಲಾಖೆಯ ಅಧಿಕೃತ ಅಂತರ್ಜಾಲದಲ್ಲಿ ಪ್ರಕಟಿಸಲು ಸೂಚಿಸಿದೆ. ಪ್ರತಿಯನ್ನು ಮಾಹಿತಿಗಾಗಿ ಸಲ್ಲಿಸಲಾಗಿದೆ. ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರ ಆಪ್ತ ಕಾರ್ಯದರ್ಶಿಯವರಿಗೆ ಸಲ್ಲಿಸುತ್ತಾ ಮಾನ್ಯ ಸಚಿವರ ಗಮನಕ್ಕೆ ತರಲು ಕೋರಲಾಗಿದೆ. ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ವಿಕಾಸಸೌಧ, ಬೆಂಗಳೂರು. ಸೊ ಇಷ್ಟೆಲ್ಲ ಪ್ರಕ್ರಿಯೆ ಇದೆ ಸ್ನೇಹಿತರೆ. ಯಾರು ಈ ಒಂದು ಟ್ರಾನ್ಸ್ಫರ್ ಪ್ರಕ್ರಿಯೆ ಕೌನ್ಸಿಲಿಂಗ್ ಮುಖಾಂತರ ಟ್ರಾನ್ಸ್ಫರ್ ಆಗ್ತಾ ಇದೆ. ಅದರಲ್ಲಿ ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಿಗೆ ಹೋಗಬೇಕಂತಂದರೆ ಒಂದು ವೇಳಾಪಟ್ಟಿಯನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಮಾಹಿತಿಗೋಸ್ಕರ ಈ ಒಂದು Nursing Views Kannada YouTube ಚಾನಲಲ್ಲಿ ಹಂಚಿಕೊಳ್ಳಲಾಗಿದೆ. ಅದಕ್ಕೆ ದಯವಿಟ್ಟು ಇದನ್ನು ಕಂಪ್ಲೀಟಾಗಿ ನೋಡಿ ಆಮೇಲೆ ಇದರ ಬಗ್ಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸೊ that ಅವ್ರಿಗೆ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ಡೇಟಲ್ಲಿ ಏನಿದೆ, ಯಾವ ಡೇಟಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ನಿಮ್ಮ ಮೇಲಾಧಿಕಾರಿಗಳಿಗೆ ಅಥವಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮುಖ್ಯಸ್ಥರಿಗೆ ಅಥವಾ ಶಸ್ತ್ರಚಿಕಿತ್ಸಕರಿಗೆ ಯಾವ ರೀತಿ ನಾವು ಕಳಿಸಿಕೊಳ್ಬೇಕು, ಏನೇನು ಡಾಕ್ಯುಮೆಂಟ್ಸ್ ಇರುತ್ತೆ ಅನ್ನೋದರ ಬಗ್ಗೆ ಕೆಲವೊಬ್ಬರಿಗೆ ಗೊತ್ತಿಲ್ಲ ಇರಲ್ಲ ಸ್ನೇಹಿತರೆ. ಬಟ್ ಅವರಿಗೆ ನಮ್ಮ ಜಿಲ್ಲೆ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಮನೆ ಮಠ ಆಮೇಲೆ ತಂದೆ ತಾಯಿಗಳನ್ನು ಬಿಟ್ಟು ಕೆಲಸ ಮಾಡುವಂತಹ ಒಂದು ಪರಿಸ್ಥಿತಿ ಬಂದಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಆದಷ್ಟು ಜನರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ನನ್ನ ಒಂದೇ ಒಂದು ಈ ಒಂದು ವಿಡಿಯೋ ಮುಖಾಂತರ ಒಂದೇ ಒಂದು ಸಂದೇಶ ಏನಿದೆ ಅಂತಂದರೆ, ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸರ್ಕಾರಿ ವೃಂದದ ನೌಕರರು ಈ ಒಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಎಷ್ಟಾಯಿತು ಅಷ್ಟು ಇನ್ಫಾರ್ಮೇಷನನ್ನು ನನ್ನಿಂದ ಎಷ್ಟು ತಿಳಿಯಿತು ಅಷ್ಟರ ಮಟ್ಟಿಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುವುದಂಥ ಒಂದೇ ಒಂದು ಪ್ರಯತ್ನದಿಂದ ನನ್ನ ಬಿಡುವಿನ ವೇಳೆಗೆ ನಾನು ಈ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಈ ಒಂದು Nursing Views YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ that ಯಾವಾಗ ಹೊಸ ಒಂದು ಟಾಪಿಕ್ದೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡಲು ನಾನು ಪ್ರಯತ್ನಿಸ್ತಾ ಇರ್ತೀನಿ ಅಂತಂದರೆ, ಯಾವಾಗ ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರಾ ಅಂತಂದರೆ ನಿಮಗೆ ಫಸ್ಟಾಗಿ ಆ ಒಂದು ನೋಟಿಸ್ ಸಿಗುತ್ತೆ ಸ್ನೇಹಿತರೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಮತ್ತು ಯಾವ್ಯಾವ ಟಾಪಿಕ್ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅದರ ಬಗ್ಗೆ ಕೂಡ ಕಾಮೆಂಟ್ ಮಾಡಿ ಸ್ನೇಹಿತರೆ. ಯೂಟ್ಯೂಬ್ ವಿಡಿಯೋ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ, ಅಲ್ಲಿ ಕಾಮೆಂಟ್ ಮಾಡಿ. ಸೊ that next video ಮಾಡಬೇಕಾದ್ರೆ ನಾನು ಮಾಡುತ್ತಿರುವಂಥ ಕಾರ್ಯಗಳು ಸರಿದಾವ ಅಥವಾ ಅರ್ಥ ಆಗ್ತಾ ಇದೆಯಾ ಅಥವಾ ಅರ್ಥ ಆಗ್ತಾ ಇಲ್ಲ ಅಥವಾ ಇನ್ನೂ ಇಂಪ್ರೂವ್ ಆಗಬೇಕಾ ಅಥವಾ ಬೇರೆ ಬೇರೆ ಟಾಪಿಕ್ಗಳನ್ನು ಇದರಲ್ಲಿ ಸೇರಿಸಬೇಕೆನ್ನುವುದರ ಬಗ್ಗೆ ನನಗೆ ಕೂಡ ಒಂದು ಫೀಡ್ಬ್ಯಾಕ್ ನಿಮ್ಮ ಫೀಡ್ಬ್ಯಾಕ್ ಮುಖಾಂತರ ತಿಳಿದಿರುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಟೈಮ್ ನಾನು ಅದು ಅಂಥ ತಪ್ಪು ಮಾಡದೆ ಅಥವಾ ನಾನು ಪ್ರಾಪರಾಗಿ ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಹಂಚಿಕೊಳ್ಳಬಹುದು ಸ್ನೇಹಿತರೆ. So thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್. ದಯವಿಟ್ಟು ನಿಮ್ಮ ಪ್ರೇಯರ್ಸ್ಗಳಲ್ಲಿ ನಿಮ್ಮ ಒಂದು ನೆನೆಸಿಕೊಳ್ಳಿ ಅನ್ನುವಂಥ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದರೂ ಸಹ take care and best of luck for a counselling transfer to all the staff. Thank you.